ಚಿತ್ರದುರ್ಗದ ಸರ್ಕಾರಿ ಆಸ್ಪತ್ರೆಯಲ್ಲಿ ಸ್ವಚ್ಛತೆಗೆ ಆದ್ಯತೆ ನೀಡಬೇಕು, ಭ್ರಷ್ಟಾಚಾರ ಮುಕ್ತ ಆಡಳಿತ ನೀಡಬೇಕು, ಶುಚಿತ್ವಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕು, ವೈದ್ಯರ ಬಗ್ಗೆ ಕೆಲ ದೂರುಗಳಿವೆ, ಅವುಗಳನ್ನು ಸರಿಪಡಿಸಿಕೊಳ್ಳಬೇಕು ಎಂದು ಸೂಚನೆ ನೀಡಲಾಗಿದೆ ಎಂದು ಆರೋಗ್ಯ ಇಲಾಖೆಯ ಜಾಗೃತ ದಳದ ಹಿರಿಯ ಅಧಿಕಾರಿ ಶ್ರೀನಿವಾಸ್ ಹೇಳಿದರು. ಅವರು ಚಿತ್ರದುರ್ಗದಲ್ಲಿ ಸರ್ಕಾರಿ ಆಸ್ಪತ್ರೆಗಳಿಗೆ ಭೇಟಿ ನೀಡಿ ನಂತರ ಮಾಧ್ಯಮಗಳಿಗೆ ಮಾತನಾಡಿದರು. ನವಜಾತ ಶಿಶುಗಳ ವಿಭಾಗ, ಟ್ರಾಮಾ ಕೇರ್ ಸೆಂಟರ್, ತಾಯಿ ಮತ್ತು ಮಕ್ಕಳ ವಿಭಾಗ, ಶೌಚಾಲಯಗಳು ಮತ್ತು ಜನರಲ್ ವಾರ್ಡ್ಗಳನ್ನು ವೀಕ್ಷಿಸಿ ಜಿಲ್ಲಾ ಶಸ್ತ್ರಚಿಕಿತ್ಸಕರನ್ನು ತರಾಟೆಗೆ ತೆಗೆದುಕೊಂಡರು. ನಂತರ ಸರಿಪಡಿಸಿಕೊಳ್ಳುವಂತೆ ಸೂಚಿಸಿದರು. ನವಜಾತ ಮಕ್ಕಳ ವಿಭಾಗದ ತಜ್ಞರು ಉತ್ತಮ ಕೆಲಸವನ್ನು ಮಾಡುತ್ತಿದ್ದಾರೆ ಎಂದು ಶ್ಲಾಘಿಸಿದರು. ಸಾರ್ವಜನಿಕರು ಸರ್ಕಾರಿ ಆಸ್ಪತ್ರೆ ಬಳಸಿಕೊಳ್ಳಬೇಕು. ಆಯುಕ್ತರು ಮತ್ತು ಸಚಿವರು ಉತ್ತಮ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಹಾಗೆಯೇ ದೂರುಗಳಿದ್ದರೆ ಸಾರ್ವಜನಿಕರು ನಮಗೆ ದೂರುಗಳನ್ನು ನೀಡಬೇಕು ಎಂದು ಹೇಳುವುದನ್ನು ಕೂಡ ಅವರು ಮರೆಯಲಿಲ್ಲ.
ಸಾಕಷ್ಟು ಒಳ್ಳೆಯ ಅಂಶಗಳಿದೆ. ಮುಂಚೆ 20,000 ಲ್ಯಾಬ್ ಟೆಸ್ಟ್ ಆಗ್ತಿದ್ದು, ಒಂದು 60,000 ಆಗಿದೆ. ತುಂಬ ವಿಶೇಷವಾಗಿ ನವಜಾತ ಶಿಶುಗಳು 800 ಗ್ರಾಮ್ ಇರುತ್ತೆ, 1.5 ಕೆಜಿ ಇರುತ್ತೆ ಮಗು. ಅದನ್ನು ಹೊರಗಡೆ 1 ಲಕ್ಷ, 2 ಲಕ್ಷ ಆಗುತ್ತೆ ಒಂದು ತಿಂಗಳು ಸಾಕಲಿಕ್ಕೆ ಅಂತ. ವಿಶೇಷವಾಗಿ ಮಕ್ಕಳ ತಜ್ಞರು ಭಾಳ ಅದ್ಭುತವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ ಈ ಆಸ್ಪತ್ರೆಯಲ್ಲಿ. ಭಾಳ ಹೆಚ್ಚು ಜಾಸ್ತಿ ಆದ್ಯತೆ ಕೊಡಬೇಕು. ಈ ಗ್ರೂಪಿಂದ ಶುಚಿತ್ವ ಇಂಪ್ರೂವ್ ಆಗಬೇಕಿದೆ. ತುಂಬ ಚೆನ್ನಾಗಿ ಮಾತಾಡಿಸ್ಬೇಕು, ಸೌಜನ್ಯಯುತವಾಗಿ ವರ್ತಿಸೋದು ಈ ರೀತಿ. ಮತ್ತು ಭ್ರಷ್ಟಾಚಾರ ಮುಕ್ತ ಆಡಳಿತ ನೀಡಬೇಕು. ಯಾರಿಗೂ ಶೋಷಣೆ ಆಗಬಾರ್ದು. 1 ರೂಪಾಯಿ ಖರ್ಚಿಲ್ದಲೇ ಆಚೆ ಹೋಗ್ಬೇಕು. ಈ ಶುಚಿತ್ವದಲ್ಲಿ ಒಂದು ಸಾಕಷ್ಟು ಇಂಪ್ರೂವ್ ಆಗಬೇಕು. ಒಂದಷ್ಟು ಕಂಪ್ಲೇಂಟ್ಸ್ ಬಂದಿದೆ, ಸಣ್ಣ ಪುಟ್ಟ ಬಿಹೇವಿಯರ್ ಚೇಂಜಸ್, ಅದನ್ನು ಸರಿಪಡಿಸ್ಕೊತಾರೆ. ನಮ್ಮ ಅಧಿಕಾರಿಗಳು ಆಶ್ವಾಸನೆ ಕೊಟ್ಟಿದ್ದಾರೆ. ಆ ಶುಚಿತ್ವವನ್ನು ಮುಂದಿನ ದಿನದಲ್ಲಿ ಮಾಡಿಸ್ಕೊತಾರೆ. ನಾನು ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದು, ಸರ್ಕಾರಿ ಆಸ್ಪತ್ರೆನ ಹೆಚ್ಚು ಹೆಚ್ಚು ಬಳಸ್ಕೊಳ್ಳಿ. ನಮ್ಮಲ್ಲಿ ಆಸ್ಪತ್ರೆಗಳು ತುಂಬ ಅನುದಾನ ತುಂಬ ಇದೆ. ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕಮಿಷನರ್ ರಂದೀಪ್ ಸರಿಂದ ಹಿಡಿದು, ಸಚಿವರಿಂದ ಹಿಡಿದು ಸಾಕಷ್ಟು ಅನುದಾನಗಳಿದೆ ನಮ್ಮ ಸರ್. ಒಂದು ವೇಳೆ ಸಾರ್ವಜನಿಕರಿಗೆ ಏನಾದ್ರು ಅನಾನುಕೂಲ ಆಯಿತು, ಭ್ರಷ್ಟಾಚಾರದ ದೂರುಗಳಿದ್ರೆ ನಮಗೆ ದೂರು ಕೊಡ್ಬೋದು. ಮುಖ್ಯ ಜಾಗೃತ ಅಧಿಕಾರಿಗಳು, ಆರೋಗ್ಯ ಸೌಧ, ಬೆಂಗಳೂರು ಅಂತ ಒಂದು ಅರ್ಜಿ ಬರೆದ್ರೆ ನಾವು ಖಂಡಿತ ಪರಿಶೀಲನೆ ಮಾಡ್ತೀವಿ.